ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಜೂನ್ ತಿಂಗಳ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ತಿಂಗಳಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳ ಬಗ್ಗೆ ಅಥವಾ ಯಾವ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಸ್ಕ್ರೀನ್ ಮೇಲೆ ಎರಡು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೇನೆ. ಡೈಸ್ ಅನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಫೈಲ್ ನಂಬರ್ ಒನ್ ಆಗಿರುತ್ತೆ. ಚೆಸ್ ಪಾನ್ ಅನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಫೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ಆ ಎರಡು ಫೈಲ್ಗಳಲ್ಲಿ ಯಾವ ಫೈಲ್ ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ನೋಡಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗನ್ನು ಶುರು ಮಾಡೋಣ. Okay, let start. Okay, ಯಾರೆಲ್ಲ ಡೈಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಜೂನ್ ತಿಂಗಳಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಅಥವಾ ಯಾವ ಮೂಮೆಂಟ್ಸ್ಗಳಾಗುವ ಸಾಧ್ಯತೆಗಳಿದೆ ಅನ್ನೋದಾದರೆ, ತುಂಬ ಕಾಳಜಿಯಿಂದ ಯಾವುದೇ ಕೆಲಸಗಳನ್ನು ಮಾಡುವಾಗ ತುಂಬ ಕಾಳಜಿ ವಹಿಸಿ ಮಾಡುವಂತಹದ್ದು ಮತ್ತು ಉತ್ತಮವಾದಂತಹ ವ್ಯವಹಾರಿಕ ಪ್ರಜ್ಞೆಯನ್ನು ಇಟ್ಕೊಂಡು ನೀವು ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಒಂದು ಕಮ್ಯುನಿಕೇಷನ್ಸನ್ನು ಕ್ಲಿಯರ್ ಆಗಿ ಇಟ್ಕೊಂಡು ನೀವು ಮಾತಾಡುವಂತಹ ಕೆಲವು ಕೆಲಸಗಳನ್ನು ನೀವು ಜೂನ್ ತಿಂಗಳಲ್ಲಿ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಯಾಕಂದರೆ ಲಾಭಗಳ ಪರ್ಪಸ್ಸಿಗಿರ್ಬೋದು ಅಥವಾ ನನಗೆ ನನ್ನ ಸಿಚುಯೇಷನ್ಸ್ಗಳಲ್ಲಿ ಯಾವುದೇ ರೀತಿಯ ನಷ್ಟಗಳು ಆಗಬಾರ್ದು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಬಹಳ ಕಾಳಜಿಯಿಂದ ಪ್ರತಿಯೊಂದು ಸಿಚುಯೇಷನ್ಸ್ಗಳನ್ನು ಕೂಡ ಯೋಚನೆ ಮಾಡಿ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಐಷಾರಾಮಿ ಜೀವನದ ಕಡೆಗೆ ನೀವು ಹೆಚ್ಚು ಗಮನವನ್ನು ಕೊಡ್ತಾ ಇರುವಂತಹದ್ದು ಜೂನ್ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಇನ್ನೊಂದು ನಿಮಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ಏಸ್ ಆಫ್ ಪೆಂಟಿಕಲ್ ಬಂದಿರೋದ್ರಿಂದ ಹೊಸ ಹೊಸ ಅವಕಾಶಗಳನ್ನ ಕಾಯ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ನಮ್ಮಲ್ಲಿ ಇರುವಂತಹ ಸಂಪನ್ಮೂಲಗಳನ್ನ ಅಥವಾ ನಮ್ಮಲ್ಲೇ ಇರುವಂತಹ ಒಂದು ಟ್ಯಾಲೆಂಟ್ ಅನ್ನ ಯೂಸ್ ಮಾಡಿ ನಮ್ಮಲ್ಲಿ ಒಂದು ಸ್ಟೆಬಿಲಿಟಿಯನ್ನ ಮಾಡ್ಕೋಬೇಕು, ಒಂದು ಸ್ಥಿರತೆಯನ್ನ ಮಾಡ್ಕೋಬೇಕು, ಮತ್ತೆ ನಾವು ಒಂದು ರೀತಿಯ ಲಾಭಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಮುಂದೆ ಮುಂದೆ ಹೋಗುವ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಮತ್ತೆ ಹೊಸ ಹೊಸ ಅವಕಾಶಕ್ಕೋಸ್ಕರ ನೀವು ವೇಟನ್ನ ಮಾಡುವುದು, ಆ ಹೊಸ ಹೊಸ ಅವಕಾಶಗಳಿಗೋಸ್ಕರವಾಗಿ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಜೂನ್ ಮಂತಿನಲ್ಲಿ ನಿಮಗೆ ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ.
ಇನ್ನೊಂದು ಪ್ರೀತಿಯ ವಿಚಾರಕ್ಕೆ ಬಂದಾಗ ಪ್ರೀತಿಯಲ್ಲಿ ಹೊಸ ಹೊಸ ಭಾವನೆಗಳು ನಿಮ್ಮಲ್ಲಿ ಮೂಡುವಂತಹ ಸಾಧ್ಯತೆಗಳು ಇರತ್ತೆ. ಭಾವನಾತ್ಮಕವಾದಂತಹ ರೀತಿಯ ಜಾಗೃತಿಗಳನ್ನ ನೀವು ಜೂನ್ ಮಂತಿನಲ್ಲಿ ಎಚ್ಚರಗೊಳಿಸುವಂತಹದ್ದು, ಇನ್ನೊಂದು ಆಧ್ಯಾತ್ಮಿಕವಾದಂತಹ ವಿಚಾರಗಳಲ್ಲಿ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಮತ್ತೆ ನಿಮ್ಮ ಅಂತರಾತ್ಮ ಏನ್ ಹೇಳ್ತಾ ಇರುತ್ತೋ ಆ ಕೆಲವು ವಿಚಾರಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಟ್ಟು ಮೂವ್ ಅನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಮುಂದೆ ಮುಂದೆ ಹೋಗುವ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಆದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಟೆನ್ ಆಫ್ ಪೆಂಟಿಕಲ್ ಆಗಿರೋದ್ರಿಂದ ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತಹ ಅಥವಾ ಉತ್ತರಾಧಿಕಾರಕ್ಕೆ ಸಂಬಂಧಪಟ್ಟಂತಹ ಅಥವಾ ಆಸ್ತಿ ಪಾಸ್ತಿಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಮಾತುಕತೆಗಳು ಕೂಡ ಆಗುವಂತಹ ಸಾಧ್ಯತೆಗಳಿರತ್ತೆ. ಏನು ಒಂದು ರೀತಿಯಲ್ಲಿ ಸ್ಟೆಬಿಲಿಟಿಯನ್ನ ನಿಮ್ಮ ಫ್ಯಾಮಿಲಿಯ ಒಂದು ಹಣಕಾಸಿನ ವಿಚಾರವಾಗಿರ್ಬೋದು ಅಥವಾ ಕುಟುಂಬದ ಪೂರ್ವಜರು ನಿಮಗೆ ಕೊಟ್ಟಂತಹ ಕೆಲವೊಂದು ಉತ್ತರಾಧಿಕಾರದ ಬಗ್ಗೆ ಇರಬಹುದು, ಕೆಲವೊಂದು ರೀತಿಯ ಸ್ಥಿರತೆಗಳನ್ನ ಮೂಡಿಸ್ಕೊಳ್ಳೋದಕ್ಕೆ ಅಥವಾ ಸ್ಥಿರತೆ ಸ್ಟೆಬಿಲಿಟಿಗಳನ್ನ ಮಾಡ್ಕೊಳ್ಳೋದಕ್ಕೆ ನೀವು ಹೆಚ್ಚು ಪ್ರಯತ್ನಗಳನ್ನ ಮಾಡ್ತಿರ್ತೀರ. ಇದರಲ್ಲಿ ನೆಕ್ಸ್ಟ್ ಕಾರ್ಡಿನಲ್ಲಿ ಫೈವ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಆಸ್ತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಅಥವಾ ಪೂರ್ವಜರ ಆಸ್ತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಮಾತುಕತೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಅಂತಹ ಕೆಲವು ಮಾತುಕತೆಗಳಲ್ಲಿ ಒಂದು ರೀತಿಯ ಆರ್ಗ್ಯುಮೆಂಟ್ಸ್ಗಳಾಗುವಂತಹದ್ದು, ಚಿಕ್ಕ ಪುಟ್ಟ ಜಗಳಗಳಾಗುವಂತಹದ್ದು, ಒಂದು ರೀತಿಯ ಭಾವೋದ್ರೇಕಗಳಿಗೆ ಒಳಗಾಗಿ ಮಾತುಕತೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇ ಭಾವೋದ್ರೇಕಗಳಿಗೆ ಒಳಗಾದ್ರೂ ಕೂಡ ನೀವು ನಿಮ್ಮ ಮಾತು ಏನ್ ಹೇಳ್ಬೇಕು ಅಂತ ಅನ್ಕೊಂಡಿರ್ತೀರೋ, ಏನ್ ನಾನು ಇದನ್ನ ಕನ್ವೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಆ ವಿಚಾರಗಳನ್ನ ನೀವು ಹೇಳೇ ಹೇಳ್ತೀರ. ಎಷ್ಟೇ ಭಯ ಇರಲಿ, ಎಷ್ಟೇ ಸ್ಟ್ರೆಸ್ ಆಗ್ತಾ ಇರಲಿ, ಏನೇ ಜಗಳಗಳಾಗ್ತಾ ಇರಲಿ, ನಿಮ್ಮ ಕಡೆಯಿಂದ ಯಾವ ವಿಚಾರವನ್ನ ಹೇಳ್ಬೇಕು ಅನ್ನೋದು ನಿಮಗೆ ಅನ್ಸುತ್ತೋ ಆ ವಿಚಾರಗಳ ಬಗ್ಗೆ ನೀವು ಹೆಚ್ಚು ಮಾತಾಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಫೈವ್ ಆಫ್ ಪೆಂಟಿಕಲ್ ಬಂದಿರೋದ್ರಿಂದ ಯಾಕೋ ನಿಮಗೆ ಕೆಲವೊಂದು ಕಷ್ಟದ ದಿನಗಳನ್ನ ರೆಪ್ರೆಸೆಂಟ್ ಮಾಡ್ತದೆ. ಏನೇ ಪ್ರಯತ್ನವನ್ನ ಮಾಡಿದ್ರು ಸ್ವಲ್ಪ ಕಷ್ಟ ಆಗ್ತಾ ಇರುವಂತಹದ್ದು, ಅಥವಾ ಎಲ್ಲೋ ನನಗೆ ಲಾಸ್ ಆಗ್ತಾ ಇದೆಯಲ್ಲ ಅನ್ನುವಂತಹದ್ದು, ಐಸೋಲೇಷನ್ ಅಲ್ಲಿ ಅಂದ್ರೆ ಒಂಟಿಯಾಗಿ ಕೂತು ನೀವು ಯೋಚನೆಗಳನ್ನ ಮಾಡುವಂತಹ ಸಂದರ್ಭಗಳು ಬರುವಂತಹದ್ದು, ಈಗ ಕೆಲವೊಂದು ಸಿಚುಯೇಷನ್ಗಳು ನನಗೆ ತುಂಬಾ ಸ್ಟ್ರಗಲ್ ಆಗ್ತಾ ಇದೆಯಲ್ಲ ಅನ್ನುವಂತಹ ಕೆಲವು ಸಿಚುಯೇಷನ್ಸ್ಗಳು ಕೂಡ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಲಾಸ್ಗಳಿರತ್ತೆ. ನೀವು ಎಷ್ಟೇ ಹೊಸ ಹೊಸ ಅವಕಾಶಗಳಿಗೆ ಪ್ರಯತ್ನಗಳನ್ನ ಮಾಡಿದ್ರು ಭದ್ರತೆಗಳನ್ನ ಮಾಡ್ಕೋಬೇಕು, ಸಮೃದ್ಧಿಯನ್ನ ಹೆಚ್ಚಿಸ್ಬೇಕು, ಸ್ಥಿರತೆಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಏನೇ ಕಮ್ಯುನಿಕೇಶನ್ಸ್ಗಳನ್ನ ಮಾಡಿದ್ರು, ಏನೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಅಲ್ಲಲ್ಲಿ ಇಲ್ಲಲ್ಲಿ ಸ್ವಲ್ಪ ಆರ್ಗ್ಯುಮೆಂಟ್ಸ್ಗಳು, ಸ್ಟ್ರೆಸ್ಗಳಾಗ್ತಾನೆ ಇರುತ್ತೆ. ಸ್ವಲ್ಪ ಲಾಸಸ್ಗಳನ್ನ ಕೂಡ ನಿಮಗೆ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇದೆ.
ಪ್ರಯತ್ನಗಳಿರುತ್ತೆ, ಫಲಗಳು ಸ್ವಲ್ಪ ಕಡಿಮೆ ಅನ್ನುವಂತಹದ್ದನ್ನು ಜೂನ್ ತಿಂಗಳಲ್ಲಿ ಪೈಲ್ ನಂಬರ್ ಒನ್ ಅವ್ರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಜೂನ್ ತಿಂಗಳ ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, so ಯಾರೆಲ್ಲ ಚೆಸ್ ಪಾನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಅವರ ರೀಡಿಂಗ್ಸ್ಗಳನ್ನು ನೋಡೋಣ. ಸೊ ನಿಮಗೆ ಜೂನ್ ತಿಂಗಳಲ್ಲಿ ಕೆಲವೊಂದು ಸೆಲೆಬ್ರೇಷನ್ಸ್ಗಳಿರುವಂತಹದ್ದು, ಫ್ರೆಂಡ್ಶಿಪ್ಪನ್ನು ಭೇಟಿ ಮಾಡುವಂತಹ ಸಾಧ್ಯತೆಗಳು, ಫ್ರೆಂಡ್ಶಿಪ್ಪಿನ ವಿಚಾರದಲ್ಲಿ ಕೆಲವೊಂದು celebration, birthday party, get togethers ಅಥವಾ ಎಂಗೇಜ್ಮೆಂಟ್ ಅಥವಾ ಮದುವೆ ಇರ್ಬೋದು, ಅಥವಾ ಬೇರೆ ಯಾವುದೇ ಫಂಕ್ಷನ್ಸ್ಗಳನ್ನು ನೀವು ಅಟೆಂಡ್ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಅಂದರೆ ಒಂದು ಸೆಲೆಬ್ರೇಷನ್ಸ್ನ ಮೂಡಿನಲ್ಲಿ ನೀವು ಇರ್ತೀರಾ. ಮತ್ತೆ ನಿಮ್ಮ ವಿಚಾರಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಕೂಡ ಎಂಟ್ರಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಫ್ರೆಂಡ್ಸಿನ ಮೂಲಕವಾಗಿ ಇನ್ನೊಬ್ಬ ವ್ಯಕ್ತಿಯನ್ನ ಅಥವಾ ಇನ್ನೊಬ್ಬರು ವ್ಯಕ್ತಿಯನ್ನ ನೀವು ಭೇಟಿಯಾಗುವಂತಹ ಸಾಧ್ಯತೆಗಳಿರುತ್ತೆ. ಒಟ್ಟಿನಲ್ಲಿ ಒಂದು ಸೆಲೆಬ್ರೇಷನ್ಸಿನ ಮೂಡಿನಲ್ಲಿ ಜೂನ್ ಮಂತಿನಲ್ಲಿ ನೀವು ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಆದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಟೆನ್ ಆಫ್ ವ್ಯಾಂಡ್ಸ್ ಆಗಿರೋದ್ರಿಂದ ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಜೊತೆಗೆ ಸೆಲೆಬ್ರೇಷನ್ಸ್ಗಳು ಕೂಡ ಇರತ್ತೆ. ಏನ್ ನೀವು ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳ ಮೂಲಕ ಯಾರನ್ನ ನೀವು ಭೇಟಿ ಆಗ್ತಿರೋ, ಯಾರನ್ನ ನೀವು ಈ ಮಂತಿನಲ್ಲಿ ನೀವು ಪರಿಚಯವನ್ನ ಮಾಡ್ಕೋತಿರೋ ಅವರಿಂದ ಸ್ವಲ್ಪ ಬರ್ಡನ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಅಂದ್ರೆ ಸೆಲೆಬ್ರೇಷನ್ಸ್ ಇರ್ಬೋದು, ಗೆಟ್ ಟುಗೆದರ್ ಪಾರ್ಟೀಸ್ ಇರ್ಬೋದು, ಯಾರೇ ಆಗಿರಲಿ ಆ ಒಂದು ಪಾರ್ಟೀಸ್ಗಳಲ್ಲಿ ಯಾರನ್ನೋ ಒಬ್ರನ್ನ ನೀವು ಭೇಟಿ ಆಗ್ತೀರಾ, ಆ ವಿಚಾರದ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡಿ. ತದನಂತರದಲ್ಲಿ ನಿಮಗೆ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು ಜೂನ್ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಬೇಕು, ತುಂಬ ಸ್ವಲ್ಪ ಬರ್ಡನ್ ಆಗುವಂತಹದ್ದು, ಎಕ್ಸ್ಟ್ರಾ ಖರ್ಚುಗಳಿರ್ಬೋದು, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳಿರ್ಬೋದು, ಈ ರೀತಿಯ ಕೆಲವೊಂದು ಬರ್ಡನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಲಾಂಗ್ ಟರ್ಮ್ ಯೂಸಿನ ಬಗ್ಗೆ ಏನು ನೀವು ಗಮನವನ್ನ ಕೊಡ್ತಾ ಇದ್ರೋ ಅಥವಾ ಒಂದು ಸಸ್ಟೈನಬಲ್ ಆದಂತಹ ಒಂದು ರಿಸಲ್ಟ್ ನನಗೆ ಬೇಕು, ಯಾವುದೇ ರೀತಿಯ ತೊಂದರೆ ಇರಬಾರ್ದು, ಒಂದು ಇನ್ವೆಸ್ಟ್ ಅನ್ನ ಮಾಡಿದ್ದೀನಿ ಅಂದ್ರೆ ಅದರಲ್ಲಿ ನನಗೆ ಲಾಭಗಳು ಬರಬೇಕು ಅನ್ನುವಂತಹ ಆಲೋಚನೆಗಳನ್ನ ನೀವೇನು ಮಾಡಿ ಪ್ಲಾನ್ಗಳನ್ನ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ರೋ ಅಲ್ಲಿ ನಿಮಗೆ ಸ್ವಲ್ಪ ಚಿಂತೆಗಳಾಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ನೀವು ಇನ್ವೆಸ್ಟ್ಮೆಂಟಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಯಾಕೆ ಅಂದ್ರೆ ಕ್ವಿಕ್ ಆಗಿ ಡಿಸಿಷನ್ಸ್ ಅನ್ನ ಮಾಡಿ ಪಟ್ ಅಂತ ನೀವು ಇನ್ವೆಸ್ಟ್ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಇನ್ವೆಸ್ಟಿನ ತದನಂತರದಲ್ಲಿ ನೀವು ಅದರ ಬಗ್ಗೆ ತುಂಬಾ ಆಲೋಚನೆಗಳನ್ನ ಮಾಡ್ತೀರಾ, ಇದರಲ್ಲಿ ಲಾಭ ಬರುತ್ತಾ ಬರಲ್ವಾ ಅನ್ನುವಂತಹ ಕನ್ಫ್ಯೂಷನ್ಗೆ ಒಳಗಾಗುವಂತಹದ್ದು, ಸ್ವಲ್ಪ ಬೇಜಾರಿಗೂ ಕೂಡ ಒಳಗಾಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಹೇರೋಫೆಂಟ್ ಕಾರ್ಡ್ ಆಗಿರೋದ್ರಿಂದ ಯಾವುದೇ ಕೆಲಸಗಳನ್ನ ಮಾಡುವಾಗಲೂ ಕೂಡ ಸ್ವಲ್ಪ ಆಲೋಚನೆಯನ್ನ ಮಾಡಿ ಮುಂದೆ ಮುಂದಕ್ಕೆ ಹೋಗುವ ಪ್ರಯತ್ನಗಳನ್ನ ಮಾಡಿ.
ವಿತೌಟ್ ನಾಲೆಡ್ಜ್ ಯಾವುದೇ ಕೆಲಸಗಳನ್ನು ಮಾಡಬೇಡಿ, ಯಾವುದೇ ಇನ್ವೆಸ್ಟ್ಮೆಂಟನ್ನು ಮಾಡಬೇಡಿ. ಯಾಕೆ ಅನ್ನೋದಾದರೆ ಅದು ನಿಮಗೆ ತುಂಬ ಬರ್ಡನನ್ನು ಕೊಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ನಿಮಗೆ ಅದೇ ಕಾರ್ಡಿನಲ್ಲಿ ಮುಂದಕ್ಕೆ ನಿಮಗೆ ಎಕ್ಸ್ಪ್ಲನೇಷನ್ಸನ್ನು ಕೊಡೋದಾದರೆ, ಫಸ್ಟು ನೀವು ಅವೇಕ್ನಿಂಗ್ ಆಗಿ ನೀವು ನಂಬುವ ದೇವರುಗಳ ಸಹಾಯವನ್ನು ಪಡ್ಕೊಳ್ಳಿ. ಯಾಕೆ ಅಂದರೆ ಕೆಲವೊಬ್ಬರು ಏನೇ ಒಂದು ಕೆಲಸವನ್ನು ಮಾಡಬೇಕಂದ್ರೂ ಕೂಡ ಅವರು ದೇವರ ಒಪ್ಪಿಗೆಯ ಮೇರೆಗೆ ಕೊಡುವಂತಹ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಅಂದ್ರೆ ಆ ಒಪ್ಪಿಗೆಯ ಮೇರೆಗೆ ಅವರು ಮುನ್ಮುಂದಕ್ಕೆ ಹೆಜ್ಜೆಗಳನ್ನು ಇರುವ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಅಂತಹ ಕೆಲವು ವಿಚಾರಗಳನ್ನು ಫಾಲೋ ಮಾಡುವಂತಹ ವ್ಯಕ್ತಿಗಳಿಗೆ ಹೇಳ್ತಾ ಇರೋದೇನೆಂದರೆ, ನಿಮಗೆ ಕೆಲವೊಂದು ಸೂಚನೆಗಳು ಸಿಗುತ್ತೆ ಅಲ್ವಾ, ಇದನ್ನ ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ ಅನ್ನುವಂತಹ ಕೆಲವು ಸೂಚನೆಗಳು ಖಂಡಿತವಾಗಿಯೂ ಸ್ಪಿರಿಟ್ಸ್ಗಳ ಕಡೆಯಿಂದ ನಿಮಗೆ ಬರ್ತಾ ಇರುತ್ತೆ. ಅದರ ಕಡೆಗೆ ಗಮನವನ್ನು ಕೊಟ್ಟು ಆ ರೀತಿಯೇ ಮುಂದುವರಿಯುವ ಪ್ರಯತ್ನಗಳನ್ನು ನೀವು ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಯಾವಾಗ ನೀವು ಸ್ವಲ್ಪ ಶಾಂತವಾಗಿ ಇದ್ದು, ಸ್ವಲ್ಪ ಸಮಾಧಾನದಲ್ಲಿ ಇದ್ದು ಯಾವುದೇ ಕೆಲಸಗಳನ್ನು ಮಾಡಿದ್ರೆ ನಿಮಗೆ ಖಂಡಿತವಾಗಿಯೂ ಲಾಭಗಳಾಗತ್ತೆ. ಆದರೆ ನೀವೇನು ಮಾಡ್ತೀರಾ, ಮೂರೇ ಮೂರನೆಯವರ ಮಾತುಗಳನ್ನು ಕೇಳಿಸ್ಕೊಂಡು ಎಷ್ಟೇ ಒಂದು ರೀತಿಯ ರಿಸ್ಕ್ ಆದರೂ ಪರವಾಗಿಲ್ಲ ಇನ್ವೆಸ್ಟನ್ನು ಮಾಡ್ತೀನಿ ಅಂತ ಹೋಗ್ತಿರಲ್ಲ, ಆಗ ನಿಮಗೆ ಭಯಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡಿರೋದು. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಏಸ್ ಆಫ್ ವ್ಯಾಂಡ್ಸ್ ಬಂದಿರೋದ್ರಿಂದ ತುಂಬ ಇನ್ಸ್ಪಿರೇಷನ್ಸ್ ಅಲ್ಲಿ ನೀವು ಇರ್ತೀರಾ, ತುಂಬ ಸ್ಫೂರ್ತಿಗಳಲ್ಲಿ ನೀವು ಇರ್ತೀರಾ, ಹೊಸ ಹೊಸ ಆಪರ್ಚುನಿಟೀಸ್ಗಳನ್ನು ಹುಡುಕುವಂತಹ ಪ್ರಯತ್ನಗಳನ್ನು ಮಾಡ್ತೀರಾ, ಮತ್ತೆ ಅದರಲ್ಲಿ ಗ್ರೋತನ್ನು ಕಾಣಬೇಕು ಅನ್ನುವಂತಹ ಮನಸ್ಥಿತಿಯ ಮೇರೆಗೆಯೇ ನೀವು ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೋ ಒಂದು ಕೆಲಸವನ್ನ ಇಷ್ಟು ಮಾಡಬೇಕು ಅನ್ನುವಂತಹ ನಿಮ್ಮ ಮನಸ್ಥಿತಿ ಇದ್ರೆ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಮಾಡುವಂತಹ ಪ್ರಯತ್ನಗಳನ್ನ ಕೂಡ ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಂತಹ ಕೆಲವು ಮೂಮೆಂಟ್ಸ್ಗಳು ಬಂದಾಗ ನೀವು ಸ್ವಲ್ಪ ಸ್ವಲ್ಪ ಭಯವನ್ನ ಪಡುವಂತಹದ್ದು, ಸ್ಟ್ರೆಸ್ ಅನ್ನ ಮಾಡ್ಕೊಳ್ಳುವಂತಹದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಭಯವನ್ನ ಪಡ್ತೀರಾ ಅನ್ನೋದಾದ್ರೆ, ನಾನು ಯಾವುದೇ ಮೂಮೆಂಟ್ಸ್ಗಳನ್ನು ತಗೊಂಡ್ರೂ ಕೂಡ ಅದು ನನಗೆ ತೊಂದರೆ ಆಗಲೇಬಾರ್ದು ಅನ್ನುವಂತಹ ಮನಸ್ಥಿತಿಯಲ್ಲಿಯೇ ನೀವು ಮೂವನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಇವಾಗ ಚೆಸ್ಸನ್ನು ಆಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಚೆಸ್ಸನ್ನು ಆಡುವಾಗ ಪಾನನ್ನು ಮೂವ್ ಮಾಡಬೇಕಂದ್ರೆ ನೀವೇನು ಮಾಡಬೇಕು, ಫಸ್ಟು ಕ್ಯಾಲ್ಕುಲೇಷನ್ಸನ್ನು ಮಾಡಬೇಕು, ಮೈಂಡ್ ಕ್ಯಾಲ್ಕುಲೇಷನ್ಸನ್ನು ಮಾಡಬೇಕು. ಯಾವ ಪಾನನ್ನು ನಾನು ಮೂವ್ ಮಾಡಿದ್ರೆ ನನಗೆ ಒಳ್ಳೆಯದು, ನನಗೆ ಏನಾದರೂ ತೊಂದರೆಗಳಾಗತ್ತಾ, ಹಿಂದಿನಿಂದ ಬಂದು ನನಗೆ ಹೊಡಿತಾರ ಅಥವಾ ಪಾನನ್ನು ಹೊಡೆದು ನನ್ನನ್ನು ಸೋಲಿಸ್ತಾರ, ಇದೆಲ್ಲ ವಿಚಾರದ ಬಗ್ಗೆ ನೀವು ಚೆಸ್ ಆಡುವಾಗ ಹೇಗೆ ಗಮನವನ್ನು ಕೊಡ್ತೀರೋ ಹಾಗೆ ನಿಮ್ಮ ಲೈಫಿನಲ್ಲಿಯೂ ಕೂಡ ಹೆಚ್ಚು ಪ್ರ ನೀವು ಆಲೋಚನೆಗಳನ್ನ ಮಾಡಿ ಮ್ಯಾನಿಫೆಸ್ಟೇಷನ್ಸ್ ಅನ್ನ ಮಾಡೋದ್ರ ಮೂಲಕ ನನಗೆ ತೊಂದರೆ ಆಗದ ರೀತಿಯಲ್ಲಿಯೇ ನಾನು ಮುಂದುವರಿಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡಿರ್ತೀರ. ಅದೇ ಕಾರಣಕ್ಕೋಸ್ಕರವಾಗಿ ಏನೇ ಮೂಮೆಂಟ್ಸ್ಗಳನ್ನ ತಗೊಂಡ್ರು ಸ್ವಲ್ಪ ಭಯದಲ್ಲಿ ತಗೊಳ್ಳುವಂತಹದ್ದು, ಸ್ವಲ್ಪ ಸ್ಟ್ರೆಸ್ ಅನ್ನ ಮಾಡ್ಕೊಳ್ಳೋದು, ಆಮೇಲೆ ರಿಲ್ಯಾಕ್ಸ್ ಆಗಿ ಯೋಚನೆ ಮಾಡಿ ಏ ಬಿಡು ನನಗೆ ತೊಂದರೆ ಆಗದಂತಹ ರೀತಿಯಲ್ಲಿ ಬೇರೊಂದು ಪ್ಲಾನ್ ಮಾಡ್ತೀನಿ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಿಮಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳನ್ನ ಎಂಟ್ರಿ ಮಾಡಿಕೊಂಡಾಗ ಅಥವಾ ಕೆಲವೊಂದು ಗೆಟ್ ಟುಗೆದರ್ ಪಾರ್ಟೀಸನ್ನು ಅಥವಾ ಕೆಲವೊಂದು ಪಾರ್ಟಿಗಳನ್ನು, ಕೆಲವೊಂದು ಸೆಲೆಬ್ರೇಷನ್ಸ್ಗಳನ್ನು ಮಾಡಿದಾಗ ಅಲ್ಲಿ ಹೆಚ್ಚು ಖರ್ಚಾದಾಗ ನಿಮಗೆ ಇನ್ವೆಸ್ಟ್ಮೆಂಟಿನ ವಿಚಾರದಲ್ಲಿ ಸ್ವಲ್ಪ ಆಲೋಚನೆಗಳನ್ನು ಆಲೋಚನೆಗಳು ಮೂಡುವಂತಹದ್ದು. ಮತ್ತೆ ಯಾವುದೇ ಕೆಲಸಗಳನ್ನು ಮಾಡುವಾಗ ನೀವು ನಂಬುವ ದೇವರ ಸಹಾಯದ ಮೂಲಕ ಮುಂದುವರಿಯೋದ್ರಿಂದ ನಿಮಗೆ ಗ್ರೋತ್ಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಭಯ ಇದ್ರೂ ಕೂಡ ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಮೂಮೆಂಟ್ಸ್ಗಳನ್ನು ತಗೊಳ್ಳುವ ಪ್ರಯತ್ನಗಳನ್ನು ಕೂಡ ಜೂನ್ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.